Welcome to Sukum Fashions. ಇವತ್ತು ನಾನು ಬ್ಯಾಕ್ ಡೀಪ್ ನೆಕ್ ಹಾಗೆ ಫ್ರಂಟ್ ಬೋಟ್ ನೆಕ್ ಕಟಿಂಗ್ ಯಾವ ಥರ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಹದಿಮೂರು ಇಂಚ್ ಲೆಂತ್ ಇದೆ. ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಹದಿನಾಲ್ಕು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕೆಳಗೊಂದು ಅರ್ಧ ಇಂಚ್, ಮೇಲೊಂದು ಅರ್ಧ ಇಂಚ್ ಹೊಲಿಗೆಗೋಸ್ಕರ ಬಿಟ್ಕೊಂಡು ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಫ್ರಂಟ್ ನಮ್ಗೆ ಬೋಟ್ ನೆಕ್ ಆಗಿರೋದ್ರಿಂದ ಮುಂಭಾಗ ನಮ್ಗೆ ಕಾಜು ಬುಡ್ಡಿ ಹಚ್ಚಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಬ್ಯಾಕಲ್ಲಿ ಹಿಂಭಾಗ ಏನೈತಲ್ಲ ಅಲ್ಲೇ ನಾನು ಗುಂಡಿ ಪಟ್ಟಿ, ಕಾಜು ಪಟ್ಟಿ ಈ ಥರ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಕಾಲು ಇಂಚ್ ನಾನಿಲ್ಲಿ ಎಕ್ಸ್ಟ್ರಾ ಬಿಡ್ತಾಯಿದ್ದೀನಿ. ಶೋಲ್ಡರ್ ಬಂದುಬಿಟ್ಟು ನಮ್ಗೆ ಹದಿಮೂರು ಇಂಚ್ ಐತಲ್ಲ, ಅದರ ಅರ್ಧ ಆರೂವರೆ ಇಂಚ್ ಬರುತ್ತೆ. ಆರೂವರೆ ಇಂಚಲ್ಲಿ ನಮ್ಗೆ ಹಿಂಭಾಗ ನೆಕ್ ಹತ್ತು ಇಂಚ್ ಇರೋ ಇರೋದ್ರಿಂದ ನಾವಿಲ್ಲಿ ಎರಡು ಇಂಚ್ ಲೆಸ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಹಿಂಭಾಗ ನೆಕ್ ಹತ್ತು ಇಂಚಿದ್ರೆ ಪೂರ್ತಿ ಶೋಲ್ಡರ್ ಏನು ತೊಗೊಂಡಿರ್ತಲ್ಲ, ಅದರಲ್ಲಿ ನಾನು ಎರಡು ಇಂಚು ಲೆಸ್ ಮಾಡ್ತಾಯಿದ್ದೀನಿ. ಎರಡು ಇಂಚ್ ಲೆಸ್ ಮಾಡ್ಕೊಂಡಿದ್ಮೇಲೆ ನಮ್ಮ ನಾನು ಇಲ್ಲಿಗ ಹಾರ್ಮೋಲ್ ರೌಂಡ್ ಐದೂವರೆ ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಹಿಂಭಾಗ. ನೋಡಿ, ಐದೂವರೆ ಇಂಚ್ ಹಿಂಭಾಗ ಹಾರ್ಮೋಲ್ ರೌಂಡ್ ಮಾರ್ಕ್ ಮಾಡಿಕೊಂಡು ಆಮ್ಯಾಗ ಶೋಲ್ಡರ್ ಎಷ್ಟೈತಲ್ಲ ಅಷ್ಟೇ ಕೆಳಗೆ ಮಾರ್ಕ್ ಮಾಡಿಕೊಂಡು ಒಂದು ಮುಕ್ಕಾಲು ಇಂಚ್ ಅಥವಾ ಅರ್ಧ ಇಂಚ್ವರೆಗೂ ನಾನಿಲ್ಲಿ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ ಹಾರ್ಮೋಲ್ ರೌಂಡಲ್ಲಿ. ಎಕ್ಸ್ಟ್ರಾ ತೊಗೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ಇವಾಗ ಬಾಡಿ ಮೆಜರ್ಮೆಂಟ್ ಬಂದುಬಿಟ್ಟು ನಮಗಿಲ್ಲಿ ತರ್ಟಿ ಟು, ಅದು ಅದರ ನಾಲ್ಕನೇ ಭಾಗ ಎಂಟು ಇಂಚ್ ಬರುತ್ತೆ. ಎಂಟು ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ನಾವಿಲ್ಲಿ ನೋಡಿ ಈ ಥರ ನೀಟಾಗಿ ನಾವು ಹಾರ್ಮೋಲ್ ರೌಂಡ್ ಸೇಪ್ ಸ್ಕೇಲಲ್ಲಿ ತಕ್ಕೋಬೇಕಾಗುತ್ತೆ. ಅಂದ್ರೆ ನಮ್ಗೆ ತುಂಬ ನೀಟಾಗಿ ಸೇಪ್ ಅನ್ನೋದು ಬರುತ್ತೆ. ಇವಾಗ ಹಾರ್ಮೋಲ್ ರೌಂಡ್ ಸೇಪನ್ನು ನಾವಿಲ್ಲಿ ಚೆಕ್ ಮಾಡ್ಕೋಣ. ನಮಗಿಲ್ಲಿ ಹದಿನಾಲ್ಕು ಇಂಚ್ ಐತಲ್ಲ, ಮೇಲೆ ಹೊಲಿಗೆಗೆ ಅರ್ಧ ಇಂಚ್ ಬಿಟ್ಟು ಅದರ ಅರ್ಧ ಬರಬೇಕು. ನೋಡಿ, ನಮ್ಗೆ ಕರೆಕ್ಟಾಗಿ ಏಳು ಇಂಚ್ ಹಾರ್ಮೋಲ್ ರೌಂಡ್ ಸೇಪ್ ಅನ್ನೋದು ತುಂಬ ನೀಟಾಗಿ ಬರ್ತಾಯಿದೆ. ಈ ಥರ ನಾವು ಪ್ರತಿಯೊಂದನ್ನು ಚೆಕ್ ಮಾಡಬೇಕಾಗತ್ತೆ. ಮೂವತ್ತೆರಡು ಬಾಡಿ ಮೆಜರ್ಮೆಂಟ್ ಇದ್ದಾಗ ಎಂಟು ಇಂಚಿಗೆ ನಮಗೆ ಕರೆಕ್ಟಾಗಿ ಎಂಟು ಇಂಚಿಗೆ ನಮ್ಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಎಂಟು ಇಂಚಿಗೆ ನಾವು ಬಾಡಿ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಡದ ಸುತ್ತಳತೆ ನಮ್ಗೆ ಇಪ್ಪತ್ತೆಂಟು ಇಂಚ್ ಐತಲ್ಲ, ಅದರ ನಾಲ್ಕನೇ ಭಾಗ ಏಳು ಇಂಚ್ ಬಂತು. ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಎಂಟು ಇಂಚಿಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಹಾಗೆ ಎರಡು ಇಂಚಿಗೆ ಹೊಲಿಗೆಗೋಸ್ಕರ ಈ ಥರ ಲೈನ್ ಹಾಕ್ಕೊಂಡಿದ್ಮೇಲೆ ನಮ್ಗೆ ಹಿಂಭಾಗ ನೆಕ್ ಅನ್ನೋದು ಶೋಲ್ಡರ್ ಏನಿರ್ತಲ್ಲ ಆ ಶೋಲ್ಡರನ್ನು ಅಳತಿ ಮಾಡಿಕೊಂಡು ಅದರ ಅರ್ಧ ಟೇಪಿಲೆ ಮಡ್ಚ್ಕೊಂಡು ಈ ಥರ ಮಾರ್ಕ್ ಮಾಡಿಕೊಂಡು ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಹತ್ತು ಇಂಚು ನಮ್ಗೆ ಹಿಂಭಾಗ ಉದ್ದಿದೆ, ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮೂರುವರೆ ಇಂಚಿಗೆ ಒಂದು ಬ್ರಾಡ್ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಗೆ ಸ್ಕೇಲಿಲೆ ಹಿಂಭಾಗ ರೌಂಡ್ ಶೇಪು ಈ ಥರ ಸ್ಕೇಲ್ ಇಟ್ಕೊಂಡು ಹಿಂಭಾಗ ರೌಂಡ್ ಶೇಪ್ ಅನ್ನೋದು ತಗೊಂಬಿಡೋಣ. ಆಮೇಲೆ ಹಿಂಭಾಗ ಟೆಕ್ಸ್ ಏನಿರುತ್ತಲ್ಲ ಆ ಟೆಕ್ಸಿಗೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದು ಸಣ್ಣ ಮೆಜರ್ಮೆಂಟ್ ಆಗಿರೋದ್ರಿಂದ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ಆ ಕಡೆ ಒಂದು ಕಾಲು ಇಂಚು ಈ ಕಡೆ ಒಂದು ಕಾಲು ಇಂಚು ಬರೋ ಥರ ಲೈನ್ ಹಾಕ್ಕೊಳ್ಳೋಣ. ಈ ಥರ ಲೈನ್ ಹಾಕ್ಕೊಂಡಿದ್ಮೇಲೆ ನಮ್ಗೆ ಹಿಂಭಾಗ ಟೆಕ್ಸ್ ಅನ್ನೋದು ರೆಡಿ ಆಯಿತು. ಆಮೇಲೆ ಹಿಂಭಾಗ ರೆಡಿ ಆಯಿತು. ಇವಾಗ ನಾವು ನೆಕ್ಸ್ಟ್ ಏನೈತಲ್ಲ ಮುಂಭಾಗ ಬೋಟ್ ನೆಕ್ ಯಾವ ಥರ ಕಟಿಂಗ್ ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಇವಾಗ ನೋಡೋಣ. ನೋಡಿ, ಮುಂಭಾಗಕ್ಕೆ ನಾವಿಲ್ಲಿ ಯಾವ ಥರ ಕಟಿಂಗ್ ಮಾಡ್ಬೇಕಂದ್ರೆ ಒಂದು ಇಂಚ್ವರೆಗೂ ನಾವು ಕೆಳಗೆ ಎಕ್ಸ್ಟ್ರಾ ಅನ್ನೋದು ತೊಗೋಬೇಕಾಗುತ್ತೆ ಮುಂಭಾಗ, ಯಾಕಂದ್ರೆ ಅದಕ್ಕೆ ಕ್ರಾಸ್ ಬೆಲ್ಟ್ ಬರೋದಿಲ್ಲ. ಹಾಗಾಗಿ ಒಂದು ಇಂಚು ನಾನಿಲ್ಲಿ ಎಕ್ಸ್ಟ್ರಾ ಕೆಳಗೆ ಬಿಟ್ಕೊಂಡು ಹಿಂಭಾಗ ಏನು ಕಟ್ ಮಾಡಿರ್ತೇವಲ್ಲ ಅಲ್ಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿಕೊಂಡು ಸ್ಕೇಲಿಲೇ ಒಂದು ಲೈನ್ ಹಾಕ್ಕೊ ಸ್ಕೇಲಿಲೇ ಒಂದು ಲೈನ್ ಹಾಕಿದ ಮೇಲೆ ನೋಡಿ ಈ ಥರ ನೀಟಾಗಿ ಒಂದು ಲೈನ್ ಹಾಕಿದ ಮೇಲೆ ಇವಾಗ ಶೋಲ್ಡರ್ ಎಷ್ಟಿರುತ್ತಲ್ಲ ಹಿಂಭಾಗ ಅಷ್ಟೇ ನಾವು ಶೋಲ್ಡರ್ ತೊಗೋಬೇಕಾಗತ್ತೆ. ಆಮೇಲೆ ಶೋಲ್ಡರ್ ತೊಗೊಂಡಿದ್ಮೇಲೆ ನೆಕ್ಸ್ಟ್ ಹಾರ್ಮೋಲ್ ರೌಂಡ್ ಹಿಂಭಾಗ ಐದು ಇರುತ್ತಲ್ಲ, ಮುಂಭಾಗ ಅರ್ಧ ಇಂಚ್ ಎಕ್ಸ್ಟ್ರಾ ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಬಾಡಿ ಮೆಜರ್ಮೆಂಟ್ ಎಂಟು ಇಂಚ್ ಐತಲ್ಲ, ಒಂದು ಮುಕ್ಕಾಲು ಇಂಚು ನಾವು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಇದು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಮುಕ್ಕಾಲು ಇಂಚ್ ಹೆಚ್ಚಿಗೆ ತೊಗೋಬೇಕಾಗತ್ತೆ. ಆಮೇಲೆ ಇದರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಣ. ಹಾಗೆ ಎರಡು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಣ. ಇದು ಮುಂಭಾಗ ಆಯ್ತು. ಇವಾಗ ಹಿಂಭಾಗ ಹಿಂಭಾಗ ಒಂದು ಅರ್ಧ ಇಂಚು ಹಿ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ನೋಡಿ ಹಿಂಭಾಗ ಈ ಥರ ಇಟ್ಕೊಂಡು ಚೆಕ್ ಮಾಡಿಕೊಂಡು ಹಿಂಭಾಗ ನಾವು ಎಷ್ಟು ಲೆಸ್ ಮಾಡಿರ್ತೇವಲ್ಲ ಶೋಲ್ಡರ್, ಹಾಗೆ ಮುಂಭಾಗನೂ ಅಷ್ಟೇ ನಾವು ಶೋಲ್ಡರ್ನ ಲೆಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಲೈನ್ ಹಾಕ್ಕೊಂಡಿದ್ಮೇಲೆ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಇದನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಮ್ಗೆ ನಾವು ನಾರ್ಮಲ್ ಬ್ಲೌಸಿಗೆ ಯಾವ ಥರ ಟೆಕ್ಸಿಗೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ಇದನ್ನು ಹತ್ತನೇ ಭಾಗ ತೊಗೋಬೇಕು. ನಾವು ಒಂಬತ್ತುವರೆ ಏನೈತಲ್ಲ ಅದನ್ನು ಹತ್ತನೇ ಭಾಗ ನಮಗಿಲ್ಲೇ ಮೂರುವರೆ ಇಂಚ್ ಬರುತ್ತೆ. ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಕೆಳಗೆ ಒಂದು ಇಂಚ್ ಕಡಿಮೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈ ಥರ ಸ್ಕೇಲಲ್ಲೇ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ಒಂದು ಕಾಲು ಇಂಚಿನಷ್ಟು ನಾನಿಲ್ಲಿ ಕ್ರಾಸಾಗಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಕ್ರಾಸಾಗಿ ಮಾರ್ಕ್ ಮಾಡ್ಕೊಂಡಿರ್ತೆ ಇದನ್ನು ಅಳತೆ ಮಾಡ್ಕೋಬೇಕು. ಮೂರು ಇಂಚ್ ಇದೈತಲ್ಲ, ಇವಾಗ ಬಾಡಿ ಮೆಜರ್ಮೆಂಟ್ ಎಂಟು ಇಂಚ್ ಐತಿ. ಒಂದು ಮುಕ್ಕಾಲು ಇಂಚು ನಾವು ಎಕ್ಸ್ಟ್ರಾ ತೊಗೊಂಡು ಸ್ಕೇಲ್ ಇಟ್ಕೊಂಡು ಈ ಥರ ಲೈನ್ ಹಾಕ್ಕೋಬೇಕಾಗತ್ತೆ. ಲೈನ್ ಹಾಕ್ಕೊಂಡಿದ್ಮೇಲೆ ನಮಗೇನಿಲ್ಲಿ ಮೂರು ಇಂಚು ಇರುತ್ತಲ್ಲ ಅದನ್ನು ಲೆಸ್ ಮಾಡ್ಕೋಬೇಕಾಗತ್ತೆ. ಮೂರು ಇಂಚಲ್ಲಿ ತೊಗೊಂಡಿರ್ತಲ್ಲ ಅದನ್ನ ಲೆಸ್ ಮಾಡ್ಕೊಂಡು ಮೂರು ಇಂಚು ನಮಗೆ ನಡು ಸುತ್ತಳತೆ ಏಳು ಇಂಚ್ ಬಂದಿರುತ್ತೆ. ಇಪ್ಪತ್ತೆಂಟರ ಅರ್ಧ ಏಳು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಸ್ವಲ್ಪ ಕ್ರಾಸಾಗಿ ಸ್ಕೇಲ್ ಇಟ್ಕೊಂಡು ಲೈನ್ ಹಾಕ್ಕೊಂಡಿದ್ಮೇಲೆ ಎರಡು ಇಂಚಿಗೆ ನಾವು ಒಂದು ಈ ಥರ ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಪ್ರಿನ್ಸಸ್ ಮಾರ್ಕಿಂಗ್, ಇದು ತುಂಬ ನೀಟಾಗಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಈ ಥರ ಸ್ಕೇಲ್ ಉಲ್ಟಾ ಮಾಡಿಕೊಂಡು ನೋಡಿ ಇನ್ನೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಅದೇ ಸ್ಕೇಲನ್ನು ಮತ್ತೆ ಈ ಥರ ರೌಂಡ್ ಶೇಪ್ ಬರೋ ಥರ ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಹಾರ್ಮೋಲ್ ರೌಂಡ್ ಐದು ಇಂಚ್ ಐತಲ್ಲ, ಐದು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ನಮ್ಗೆ ಪ್ರಿನ್ಸಸ್ ಶೇಪ್ ಅನ್ನೋದು ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಈ ಥರ ನಮ್ಗೆ ಪ್ರಿನ್ಸಸ್ ಶೇಪ್ ಅನ್ನೋದು ಬರಬೇಕು. ಆಮೇಲೆ ಹಾರ್ಮೋಲ್ ರೌಂಡ್ ಸೈಡ್ ಮುಂಭಾಗ ಏನೈತಲ್ಲ ಒಂದು ಕಾಲು ಇಂಚ್ವರೆಗೂ ನಾನಿಲ್ಲಿ ಈ ಥರ ಮಾರ್ಕ್ ಮಾಡ್ತಾಯಿದ್ದೀನಿ. ಅಂದ್ರೆ ನಮ್ಗೆ ಮುಂಭಾಗದಲ್ಲೆಲ್ಲ ರಿಂಕಲ್ಸ್ ಎಲ್ಲ ಬರೋದಿಲ್ಲ. ಈ ಥರ ಸೈಡಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಮೂರುವರೆ ಇಂಚ್ ನಮ್ಗೆ ಮುಂಭಾಗ ಬೋಟ್ ನೆಕ್ಕಿಗೆ ಏನೈತಲ್ಲ ಲೆಂತ್ ಮೂರುವರೆ ಇಂಚ್ ತಗೋತಾ ಇದ್ದೀನಿ. ತೊಗೊಂಡು ಲೈನ್ ಹಾಕ್ತಾ ಹಾಕಿದ್ದೀನಿ ಒಂದು. ಆಮೇಲೆ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವೇನು ರೌಂಡ್ ಸ್ಕೇಲ್ ಇರುತ್ತಲ್ಲ ಆ ಸ್ಕೇಲಿಲೇ ನೋಡಿ ನಾವು ಈ ಥರ ಸೇಪ್ ಬೋಟ್ ನೆಕ್ ಸೇಪ್ ತಗೋಬೇಕಾಗತ್ತೆ. ಈ ಒಂದು ಸ್ಕೇಲಿಂದ ನಮ್ಗೆ ತುಂಬಾ ಎಲ್ಲ ಥರ ಸೇಪ್ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಟೇಲರ್ ಕಡೆ ಈ ಥರ ಒಂದು ಸ್ಕೇಲನ್ನು ಇಟ್ಕೋಬೇಕಾಗತ್ತೆ. ನೋಡಿ ಬೋಟ್ ನೆಕ್ ಸೇಪ್ ಅನ್ನೋದು ನಮಗೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಥರ ನಾವು ಬೋಟ್ ನೆಕ್ ಸೇಪ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಹಿಂಭಾಗ ಇಟ್ಕೊಂಡು ಒಂದು ಸರಿ ಚೆಕ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಚೆಕ್ ಮಾಡಿಕೊಂಡು ನಮಗೀಗ ಬೋಟ್ ನೆಕ್ಗೆ ನಮಗೊಂದು ಕಾಲು ಇಂಚು ನಾವು ಶೋಲ್ಡ್ರಲ್ಲಿ ಇಳಿಸ್ಕೋಬೇಕಾಗತ್ತೆ. ಯಾಕಂದ್ರೆ ನಮ್ಗೆ ಬೋಟ್ ನೆಕ್ ಆಗಿರೋದ್ರಿಂದ ನೆಕ್ ಇಳ್ದಂಗೆ ಆಗುತ್ತೆ. ಆ ಥರ ಸಮಸ್ಯೆ ಇದ್ದರೆ ನಮ್ಗೆ ಇಲ್ಲೇ ಒಂದು ಕಾಲು ಇಂಚಿನಷ್ಟು ನಾನಿಲ್ಲಿ ಆರ್ಮೋಲ್ ರೌಂಡ್ ಸೈಡ್ ಕಾಲು ಇಂಚು ನಾನಿಲ್ಲಿ ಇಳಿಸ್ಕೋತಾ ಇದ್ದೀನಿ. ನೋಡಿ, ಈ ಥರ ಸ್ಕೇಲ್ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಕಾಲು ಇಂಚು ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ರೌಂಡ್ ಶೇಪ್ ಇಳಿಸ್ಕೊಂಡಿದ್ಮೇಲೆ ಇವಾಗ ನಮ್ಗೆ ಪೂರ್ತಿ ಪ್ರಿನ್ಸಸ್ ಕಟ್ ಅನ್ನೋದು ರೆಡಿ ಆಯಿತು. ನೋಡಿ, ಇವಾಗ ಪ್ರಿನ್ಸಸ್ ಕಟ್ ಯಾವ ಥರ ನಾನು ಕಟ್ಟಿಂಗನ್ನು ತೋರಿಸಿದ್ದೀನಿ ಅಂತ. ಇವಾಗ ನೋಡಿ, ಈ ಥರ ಪ್ರಿನ್ಸಸ್ ಕಟ್ ಮಾರ್ಕಿಂಗ್ ಅನ್ನೋದು ರೆಡಿ ಆಯಿತು. ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದೇ ಥರ ನಾವು ಇಲ್ಲಿ ಕಟಿಂಗ್ ಮಾಡ್ಕೊಳ್ಳೋಣ. ಇದು ಯಾವಾಗಲೂ ನಾವು ಪೇಪರಲ್ಲಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಡೈರೆಕ್ಟ್ ನಾವು ಬಟ್ಟೆಯಲ್ಲಿ ಕಟಿಂಗ್ ಮಾಡಿಕೊಂಡ್ರೆ ನಮ್ಗೆ ಇದರಲ್ಲಿ ಸ್ಟಿಚಿಂಗಿಗೋಸ್ಕರ ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಳಕ್ಕಾಗಂಗಿಲ್ಲ. ಹಾಗಾಗಿ ನಾನಿಲ್ಲಿ ಪೇಪರಲ್ಲಿ ಮುಂಭಾಗ ಬೋಟ್ ನೆಕ್, ಹಿಂಭಾಗ ಹಿಂಭಾಗ ಡೀಪ್ ನೆಕ್ಕು ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸಿದ್ದೇನೆ. ನೋಡಿ, ಇದೇ ಥರನ ನೀವು ಮಾರ್ಕ್ ಪೇಪರಲ್ಲಿ ಮುಂಭಾಗ ಮಾರ್ಕ್ ಮಾಡ್ಕೊಳ್ಳಿ, ಹಿಂಭಾಗ ಬೇಕಾದ್ರೆ ಬಟ್ಟೆಯಲ್ಲಿ ಮಾರ್ಕ್ ಮಾಡ್ಕೋಬೋದು. ಈ ಥರ ಪೇಪರಲ್ಲಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಅನ್ನೋದು ನಮ್ಗೆ ಬಟ್ಟೆನಲ್ಲಿ ಎಕ್ಸ್ಟ್ರಾ ಮಾರ್ಕ್ ಮಾ ಮಾರ್ಕ್ ಅನ್ನೋದು ನಾವು ತೊಗೋಬೋದು. ನೋಡಿ, ಈ ಥರ ನಾವು ಪ್ರಿನ್ಸಸ್ ಶೇಪ್ ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರ ಮಾರ್ಕ್ ಮಾಡಿ ತೋರಿಸಿದ್ದೇನೆ. ಈ ಥರ ಪೇಪರಲ್ಲಿ ಮಾರ್ಕ್ ಮಾಡಿಕೊಂಡು ಬಟ್ಟೆಯಲ್ಲಿ ಈ ಥರ ನಾನೇನು ಮಾರ್ಕ್ ಮಾಡಿದ್ದೇನಲ್ಲ ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವು ಕಟಿಂಗ್ ಮಾಡಿಕೊಂಡು ಹಾಗೆ ಸ್ಟಿಚಿಂಗ್ ಮಾಡ್ಕೋಬೋದು. ನೋಡಿ, ಈ ಥರ ಕಟಿಂಗ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡ್ಕೋಣ. ಹಿಂಭಾಗ ಹಾಗೂ ಮುಂಭಾಗ ನಾನು ಕಟಿಂಗ್ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.